Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ವಿ. ಅಂದರೆ ಒಂದು ಮದುವೆ ಇತ್ತು. ನನ್ನ ಹಸ್ಬೆಂಡ್ ಫ್ರೆಂಡ್ ಸಿಸ್ಟರ್ದು ಮದುವೆ ಇತ್ತು. ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ. ಅವ್ರದ್ದು ಎಂಗೇಜ್ಮೆಂಟ್ಗೂ ಕೂಡ ನಾವು ಹೋಗಿದ್ವಿ. ಆ ಮದುವೆಗೆ ಹೋಗ್ತಾಯಿದ್ದು ಬೆಳಗ್ಗೆ ಆರೂವರೆಗೆ ಎದ್ದು ರೆಡಿಯಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಬೇಬಿ ರೆಡಿಯಾಗಿದ್ದಾರೆ. ನಾನು ಅಲ್ಲಿ ಹೋಗ್ಬಿಟ್ಟು ರೆಡಿ ಆಗಬೇಕು. ಇವಾಗ ನಾವು ಚೌಟ್ರಿಗೆ ಬಂದ್ವಿ. ಚೌಟ್ರಿಗೆ ಬರೋ ಅಷ್ಟರಲ್ಲೇ ಟೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಟೆನ್ ತರ್ಟಿಯಿಂದ ಲೆವೆನ್ವರೆಗೂ ಮುಹೂರ್ತ ಇತ್ತು. ಇದು ಹಳೆಬೀಡು ಬಿಟ್ಟು ಫೋರ್ ಕಿಲೋಮೀಟ್ರ್ ದೂರ ಬರಬೇಕು. ಅಲ್ಲಿರೋದು ಇದು ಚೌಟ್ರಿ, ಪುಷ್ಪಗಿರಿ ಬೆಟ್ಟ ಅಂತ ಅಂದ್ಬಿಟ್ಟು. ಇಲ್ಲಿ ದೇವಸ್ಥಾನನೂ ಕೂಡ ಇದೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನಾನು ಕೂಡ ಬಂದು ಬೇಗನೆ ಸ್ಯಾರಿನ ಹಾಕ್ಕೊಂಡು ಕ್ವಿಕ್ಕಾಗಿ ರೆಡಿ ಆದೆ. ಅಷ್ಟರಲ್ಲಿ ತಾಳಿ ಎಲ್ಲನೂ ಕೂಡ ಕಟ್ಟಾಗೋಗ್ಬಿಟ್ಟಿತ್ತು. ಮುಹೂರ್ತನ ಮಾಡ್ತಾಯಿದ್ರು. ಹಾಗೇ ಇಲ್ಲಿ ಕ್ಯಾಪ್ ಅಲ್ಲಿ ಮಾಡ್ಕೊಳ್ಳೋಕ್ಕೆ ಜನ ಇತ್ತಲ್ವ, ಸೊ ಹಂಗಾಗಿ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ಟಿ ವಿಲಿ ತೋರಿಸ್ತಾ ಇರ್ತಾರಲ್ವ, ಸೊ ಹೆಂಗೆ ಇರುತ್ತೆ ಏನು ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡ್ಕೋತಾ ಇದ್ದೆ. ಇವರೇ ಮದುವೆ ಗಂಡು ಹೆಣ್ಣು. ತುಂಬ ಚೆನ್ನಾಗಿತ್ತು. ಅವರು ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಸಖತ್ತಾಗಿ ರೆಡಿ ಮಾಡಿದರು. ಇಲ್ಲಿ ಟಿ ವಿಲೇ ಇದನ್ನು ಹಿಂಗೆ ನೋಡ್ಕೊತ ಕೂತಿದ್ವು. ಅಷ್ಟರಲ್ಲಿ ಇದೆಲ್ಲ ಮುಗೀತು. ನೆಕ್ಸ್ಟ್ ಇಲ್ಲಿ ನಕ್ಷತ್ರನ ತೋರಿಸ್ತಾರೆ ಅಲ್ವಾ, ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ರು. ಹಂಗೆ ಸಣ್ಣದಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಈ ಪ್ಲೇಸ್ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಮುಂದೆ ವೀಡಿಯೋದಲ್ಲಿ ಹಾಕ್ತೀನಿ. ಇದೆಲ್ಲನೂ ತೋರಿಸಿದ್ದಾದಮೇಲೆ ಮತ್ತೆ ನಾವು ಚೌಟ್ರಿ ಒಳಗಡೆ ಬಂದ್ವಿ. ಈಗ ಟ್ರೆಂಡ್ ಆಗಿದೆಯಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಅಂತ ಮಾಡಿಸೋದು, ನಮ್ಮ ಮದುವೆಲೂ ಕೂಡ ನಾವು ಮಾಡಿಸಿದ್ವು, ಇವರು ಕೂಡ ಮಾಡಿಸಿದ್ರು. ಅದನ್ನು ಇಲ್ಲಿ ಟಿ ವಿಲಿ ಹಾಕಿದ್ರು, ನೋಡ್ತಾ ಇದ್ದು ಹಂಗೆ ಕೂತ್ಕೊಂಡು. ಇದೆಲ್ಲನೂ ನೋಡಿಕೊಂಡು ಹಂಗೆ ನಾವು ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಂದರೆ ಅಪರೂಪಕ್ಕೆ ಸಿಗ್ತಾ ಇರ್ತೀವಲ್ವ, ಅವಾಗವಾಗ ಈ ಥರ ಒಂದೊಂದು ಫೋಟೋನ ತೊಕ್ಕೊತಾ ಇರ್ತೀವಿ. ಹಂಗೆ ನಾವು ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ವೈಫ್ಗಳ್ದೆಲ್ಲ ಫೋಟೋ ತೊಕ್ಕೊಂಡು, ನಾನು ನನ್ನ ಹಸ್ಬೆಂಡು ನನ್ನ ಪಾಪನೂ ಕೂಡ ಒಂದು ಸಿಂಗಲ್ ಫೋಟೋನ ತೊಗೊಂಡ್ವು. ಅಲ್ಲೆಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿಸಿದ್ರು. ಅದೆಲ್ಲ ಆದಮೇಲೆ ನಾವು ಕೂಡ ಸ್ಟೇಜ್ ಮೇಲೆ ಬಂದು ಹುಡ್ಗ ಹುಡುಗಿಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಫೈನಲಾಗಿ ಊಟಕ್ಕೆ ಬಂದ್ವಿ. ಊಟನೂ ಕೂಡ ವೆರೈಟಿಯಾಗಿ ಮಾಡಿಸಿದ್ರು. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸ್ಟಾರ್ಟಿಂಗ್ ಬಡಿಸ್ತಾ ಇದ್ರು ಅಲ್ವಾ, ತುಂಬ ಜನ ಇರೋದ್ರಿಂದ ಇದಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಈ ಪ್ಲೇಸ್ ಅಂತೂ ತುಂಬ ಸಖತ್ತಾಗಿದೆ. ಇಲ್ಲಿ ಕನ್ವೆನ್ಷನ್ ಹಾಲ್ ಕೂಡ ಇದೆ, ದೇವಸ್ಥಾನನೂ ಇದೆ. ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ. ಈ ವೆದರ್ಗಂತೂ ಸೇಮ್ ಚಿಕ್ಕಮಂಗ್ಳೂರು ಥರನೇ ಫೀಲ್ ಅನಿಸ್ಬಿಡ್ತು. ತುಂಬ ಚೆನ್ನಾಗಿದೆ. ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ದೇವಸ್ಥಾನನೂ ಕೂಡ ಇತ್ತು. ದೇವಸ್ಥಾನಕ್ಕೂ ಬಂದ್ವಿ. ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ನಮ್ಮ ದೇವರು ಕೂಡ.
ಅಂದರೆ ನಮಗೂ ಮಲ್ಲಿಕಾರ್ಜುನ ಸ್ವಾಮಿನೇ ದೇವರು. ನೋಡ್ತಾ ಇರ್ಬೋದು, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಹಂಗೆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಸಿಂಪಲಾಗಿ ಈ ವ್ಲಾಗ್ನ ಮಾಡಿದ್ದೀನಿ. ಜಸ್ಟ್ ಒನ್ ಡೇ ವ್ಲಾಗ್ ಅಷ್ಟೇ ಇದು. ಹೋಗಿ ಮತ್ತೆ ನಾವು ಎಲ್ಲನೂ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬರೋ ಅಷ್ಟರಲ್ಲೇ ನೈಟ್ ಆಗೋಗ್ಬಿಡ್ತು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಹಂಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದಾರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.